ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋ ಗಾಧೆ ಸದಾ ದುಸ್ತರೆ ಸರ್ವಾವದ್ಯ ಜಲಗ್ರಹೈರನುಪಮೈಃ ಕಾಮಾದಿಭಂಗಾಕುಲೇ.
ಮಂತ್ರಾಲಯ ಮಹಾನ್ ತಪಸ್ವಿ ಗುರು ಶ್ರೇಷ್ಠ ಸಾರ್ವಭೌಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ಹಾಗೂ ಇವರ ಸೇವೆ ಮಾಡಿ ಶ್ರೀ ಗುರುರಾಯರ ಕೃಪೆಗೆ, ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ, ಅವರ ದಿವ್ಯ ದೃಷ್ಟಿಗೆ ಬಿದ್ದು ಉದ್ಧಾರವಾಗಬೇಕೆಂದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ನೆಲೆಸಿರುವ ಮಹಾನ್ ಪುಣ್ಯಭೂಮಿ ಮಂತ್ರಾಲಯದಲ್ಲಿ ಸಜ್ಜನ ಭಕ್ತರಾದ ನಾವು ಏನು ಮಾಡಬೇಕು, ಏನು ಮಾಡಬಾರದು, ಹೇಗೆ ಇರಬೇಕು, ಹೇಗೆ ಇರಬಾರದು ಮುಂತಾದ ಸಂಪೂರ್ಣ ಮಾಹಿತಿ ತಾವೆಲ್ಲರೂ ಗಮನವಿಟ್ಟು ಕೇಳಿ, ನೋಡಿ, ಪಾಲಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಕೃಪೆ, ಅನುಗ್ರಹಕ್ಕೆ, ಆಶೀರ್ವಾದಕ್ಕೆ, ಅವರ ದಿವ್ಯ ದೃಷ್ಟಿಗೆ ಪಾತ್ರರಾಗಿರಿ. ಮಂತ್ರಾಲಯಕ್ಕೆ ಬಂದವರು ಪಾದೋದಕ ಸ್ನಾನವನ್ನು ಮಾಡಬೇಕು. ಪಾದೋದಕ ಸ್ನಾನ ಎಂದರೆ ಪ್ರತಿಯೊಬ್ಬರೂ ನದಿ ಸ್ನಾನ ಮಾಡಿ ನಂತರ ಮಠಕ್ಕೆ ಬಂದು ಸೇವೆ ಮಾಡಬೇಕು. ಸೇವೆ ಮಾಡಿದ ನಂತರ ಶ್ರೀ ಮಠದಲ್ಲಿ ಕೇಳಿ ಪಾದೋದಕವನ್ನು ಪಡೆಯಬೇಕು. ಇದನ್ನು ಒಂದು ತಂಬಿಗೆಯಲ್ಲಿ ತುಂಬಿಕೊಂಡು ನದಿಗೆ ಹೋಗಿ ಸೊಂಟದವರೆಗೆ ನೀರಿನಲ್ಲಿ ಕುಳಿತು ತಲೆಗೆ ಪಾದೋದಕವನ್ನು ಹಾಕಿಕೊಳ್ಳುವುದು. ಕುಳಿತಲ್ಲಿಯೇ ಪಾದೋದಕ ಸೋರದಂತೆ ವಸ್ತ್ರದಿಂದ ತಲೆಯನ್ನು ಒರೆಸಿಕೊಂಡು ಏಳಬೇಕು. ನೆನಪಿರಲಿ, ಪಾದೋದಕ ಕಾಲಿನ ಮೇಲೆ ಬೀಳಬಾರದು. ಇದೇ ಪಾದೋದಕ ಸ್ನಾನ ಬೆಳಿಗ್ಗೆ 7:30 ಒಳಗೆ ಈ ವಿಧಾನವನ್ನು ಮಾಡಿ ಮುಗಿಸುವುದು. ಪ್ರತಿ ಭಕ್ತರು ಊರಿಗೆ ಹೋಗುವ ಕೊನೆಯ ದಿನ ಒಂದು ಹೊತ್ತು ಪಾದೋದಕ ಸ್ನಾನ ಮಾಡಿದರೆ ಸಾಕು. ಒಂದೇ ದಿನ ಇರುವವರು ಅಂದೇ ಪಾದೋದಕ ಸ್ನಾನ ಮಾಡುವುದು ಒಳ್ಳೆಯದು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಸೇವೆ ಮಾಡುವ ವಿಧಾನ. ಮಂತ್ರಾಲಯದಲ್ಲಿ ಶ್ರೀ ರಾಘವೇಂದ್ರ ಗುರುಗಳ ಸೇವೆ ಮಾಡಲು ಹಲವು ನಿಯಮಗಳಿವೆ. ದೇವರ ಸೇವೆಯಲ್ಲಿ ತೊಂದರೆಯಾದರೂ ಸುಧಾರಿಸಿಕೊಳ್ಳಬಹುದು. ಆದರೆ ಗುರುಗಳ ಬಳಿ ಮಾಡಿದ ಅಚಾತುರ್ಯಗಳಿಗೆ ಜೀವನವಿಡೀ ಅದರ ಫಲವನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಸಾಧ್ಯವಾದಷ್ಟು ಭಕ್ತರು ಈ ನಿಯಮಗಳನ್ನು ಪಾಲಿಸಿ ಜಾಗ್ರತೆಯಿಂದ ಸೇವೆ ಮಾಡಬೇಕು. ಮಂತ್ರಾಲಯವು ರಜೆಯ ಕಾಲದ ಸುಖವನ್ನು ಅನುಭವಿಸಲು ಇರುವ ಪ್ರದೇಶವಲ್ಲ, ಇದೊಂದು ಜಾಗ್ರತೆಯಾದ ಕ್ಷೇತ್ರ ಎಂಬುದನ್ನು ಗಮನಿಸಿ.
ಸೇವೆ ಮಾಡುವ ದಿನಗಳ ಸಂಖ್ಯೆ ಇಂತಿವೆ: 1, 3, 5, 7, 14, 21, 42. ಆಯ್ಕೆ ನಿಮಗೆ ಸೇರಿದ್ದು. ಒಂದು ಹೊತ್ತಿಗೆ ಮಾಡುವ ಪ್ರದಕ್ಷಿಣೆಗಳು ಇದು ನಿಮ್ಮ ನಿರ್ಧಾರಕ್ಕೆ ಬಿಟ್ಟಿದ್ದು. 5, 7, 14, 28, 54 ಮತ್ತು 108. ಒಂದು ಪ್ರದಕ್ಷಿಣೆಗೆ ಮಾಡುವ ನಮಸ್ಕಾರಗಳು: ಶ್ರೀ ಆಂಜನೇಯನ ಹಿಂಬದಿಯಲ್ಲಿ 1, 4 ಮೂಲೆಗಳಿಗೆ 4, ಶ್ರೀ ವಾದೀಂದ್ರ ತೀರ್ಥರ ಎದುರು ಭಾಗದಲ್ಲಿ 1. ನಿಯಮಗಳು: ಪುರುಷರು ಬೆಳಿಗ್ಗೆ ಸಂಜೆ 2 ಹೊತ್ತು ತಲೆಗೆ ಸ್ನಾನ ಮಾಡಬೇಕು. ಮಹಿಳೆಯರಿಗೆ ಬೆಳಿಗ್ಗೆ ಮಾತ್ರ ತಲೆಗೆ ಸ್ನಾನ ಮಾಡಬೇಕು. ಪುರುಷರು ಸ್ನಾನವಾದ ನಂತರ ತಮ್ಮ ಆಚಾರ ಸಂಪ್ರದಾಯಾನುಸಾರ ನಾಮಮುದ್ರೆಗಳನ್ನು ಹಚ್ಚಿಕೊಂಡು ಸಂಧ್ಯಾ ವಂದನೆಗಳನ್ನು ಮಾಡಬೇಕು. ಸ್ತ್ರೀಯರು ಕುಂಕುಮವನ್ನೇ, ಇಲ್ಲಿ ಸ್ಟಿಕ್ಕರ್ ಬೇಡ, ಹಣೆಯಲ್ಲಿ ಉದ್ದವಾಗಿ ಹಚ್ಚಿಕೊಳ್ಳುವುದು. ನಂತರ ಮಠದ ಸೇವಾ ಕೌಂಟರ್ನಲ್ಲಿ ಸೇವಾ ಸಂಕಲ್ಪದ ರಸೀತಿಯನ್ನು ಪಡೆದು ಒಂದು ಸುಲಿದ ಹಾಗೂ ಇನ್ನೊಂದು ಸುಲಿಯದ ತೆಂಗಿನಕಾಯಿಗಳನ್ನು ತೆಗೆದುಕೊಳ್ಳಬೇಕು. ಒಂದು ಕಾಯಿಯನ್ನು ಮಠದ ಹೊರಭಾಗದ ಕೌಂಟರ್ನಲ್ಲಿ ಒಡೆಸಬೇಕು. ಇನ್ನೊಂದು ಸುಲಿಯದ ಕಾಯಿಯ ಜೊತೆ ಅಚಮನ ಮಾಡಲು ಒಂದು ಲೋಟ ನೀರನ್ನು ತೆಗೆದುಕೊಂಡು ರಾಯರ ಅಭಿಮುಖದಲ್ಲಿ ಬಂದು ಅರ್ಚಕರಿಗೆ ಸೇವಾ ರಸೀತಿ ತೋರಿಸಿ ಎಷ್ಟು ದಿನ ಸೇವೆ ಮಾಡುತ್ತೀರೆಂದು ತಿಳಿಸಿದರೆ ಅವರು ನಿಮ್ಮಿಂದ ಸಂಕಲ್ಪವನ್ನು ಮಾಡಿಸಿ ಪೂರ್ಣಕಾಲ ಕಾಯಿಯನ್ನು ರಾಯರ ಬಳಿ ಇಡುತ್ತಾರೆ. ಸೇವೆ ಮುಗಿದ ದಿನ ಬೆಳಿಗ್ಗೆ ಇದನ್ನೇ ಪೂರ್ಣ ಫಲವನ್ನು ನಿಮಗೆ ಕೊಡುತ್ತಾರೆ. ಸಂಕಲ್ಪ ಮಾಡಿದ ನಂತರ ಎಲ್ಲ ಚಿಂತೆಗಳನ್ನು, ಮೊಬೈಲ್ಗಳನ್ನು ಬಿಟ್ಟು ಭಕ್ತಿಯಿಂದ ಸೇವೆಯನ್ನು ಪ್ರಾರಂಭಿಸಬೇಕು. ಇಲ್ಲಿನ ಗ್ರಾಮ ದೇವತೆಯಾದ ಮಂಚಾಲಮ್ಮನಿಗೆ ಮೊದಲು ನಮಸ್ಕರಿಸಿ ಸೇವೆಯನ್ನು ಪ್ರಾರಂಭಿಸಬೇಕು. ಸೇವೆ ಮುಗಿದ ನಂತರ ಸಮಯ ಮಾಡಿಕೊಂಡು ಶ್ರೀ ವೆಂಕಟೇಶ ದೇವರ ಗುಡಿಗೂ ಹೋಗಿ ಬನ್ನಿ. ಪ್ರದಕ್ಷಿಣೆ ಮಾಡುವಾಗ ಗುರು ರಾಯರನ್ನೇ ಧ್ಯಾನಿಸುತ್ತಾ ಎರಡೂ ಕೈಗಳನ್ನು ಮುಗಿದು ಪುರುಷರು ಶ್ರೀ ರಾಘವೇಂದ್ರ ಸ್ತೋತ್ರವನ್ನು ಹೇಳಬೇಕು. ಬಾರದವರು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಈ ಸ್ತೋತ್ರವನ್ನು ಹೇಳಬೇಕು. ಹೆಂಗಸರು ಪುರಂದರದಾಸರೇ ಮೊದಲಾದ ಅಪರೋಕ್ಷ ಜ್ಞಾನಿಗಳ ಹಾಡುಗಳನ್ನೇ ಹೇಳಬೇಕು. ಸಿನಿಮಾದ ಭಕ್ತಿಗೀತೆಗಳನ್ನು ಹೇಳಬಾರದು. ಹಾಡುಗಳು ಬಾರದವರು ಮೇಲಿನ ಸ್ತೋತ್ರವನ್ನೇ ಹೇಳುತ್ತಾ ಪ್ರದಕ್ಷಿಣೆ ಮಾಡಬೇಕು. ಲೌಕಿಕ ವಿಷಯಗಳನ್ನು ಮಾತನಾಡದೆ ಸೇವೆ ಮುಗಿದ ನಂತರ ದೇವರ ಕಥೆಗಳ ಪುಸ್ತಕಗಳನ್ನು ಓದಬೇಕು. ಗಂಡಸರು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು, ಹೆಂಗಸರು ಮಾಡಬಾರದು.
ಇವುಗಳನ್ನು ಮಾಡಬೇಡಿ. ಮಧ್ಯಾಹ್ನ ನಿದ್ರೆ ಮಾಡುವುದು, ತಾಂಬೂಲ ಸೇವನೆ, ಎಣ್ಣೆ ಸ್ನಾನ, ತಲೆಗೆ ಎಣ್ಣೆ ಹಚ್ಚುವುದು, ಮುಖಕ್ಕೆ ಸ್ನೋ ಪೌಡರ್ ಹಚ್ಚುವುದು, ಈರುಳ್ಳಿ ಬೆಳ್ಳುಳ್ಳಿ ಮೊದಲಾದ ನಿಷೇಧ ಪದಾರ್ಥಗಳನ್ನು ತಿನ್ನುವುದು, ಸೇವಾ ಸಂದರ್ಭದಲ್ಲಿ ಹೊರಗಡೆಯ ಆಹಾರವನ್ನು ಸೇವಿಸುವುದು, ಹೂವನ್ನು ಖರೀದಿಸಿ ಮುಡಿದುಕೊಳ್ಳುವುದು, ಅಂಗಿ, ಬನಿಯನ್, ಪ್ಯಾಂಟ್, ಟಿ ಶರ್ಟ್, ಮಿಡಿ ಇತರೆ ಯಾವುದೇ ನಿಷೇಧಿತ ವಸ್ತ್ರಗಳನ್ನು ಧರಿಸುವುದು, ಮಠದೊಳಗೆ ಮೊಬೈಲ್ಗಳನ್ನು ತರುವುದು, ಮೊಬೈಲ್ ಸಿನಿಮಾ ಸಂಗೀತವನ್ನು ಮಠದೊಳಗೆ ಕೇಳುವಂತೆ ಮಾಡಿ ಭಕ್ತಿ ಭಾವನೆಗಳನ್ನು ಹಾಳು ಮಾಡುವುದು, ಪ್ರಾಕಾರದಲ್ಲಿ ಕಾಲು ಚಾಚಿ ಕೂಡುವುದು, ಕಟ್ಟೆಯಲ್ಲಿ ಕಾಲನ್ನು ಕೆಳಗೆ ಬಿಟ್ಟುಕೊಂಡು ಕೂರುವುದು, ಸೇವೆ ಮಾಡುವವರಿಗೆ ಅಡ್ಡ ಕೊಡುವುದು, ಗಟ್ಟಿಯಾಗಿ ಕಿರುಚುತ್ತಾ ಮಾತನಾಡುವುದು, ತೆಂಗಿನ ಚಿಪ್ಪು, ಬಾಳೆಹಣ್ಣಿನ ಸಿಪ್ಪೆಗಳನ್ನು ಪ್ರಾಕಾರದಲ್ಲಿ ಎಸೆಯುವುದು, ಮಕ್ಕಳನ್ನು ಪ್ರಾಕಾರದಲ್ಲಿ ಆಡಲು ಬಿಡುವುದು, ಪ್ರಾಕಾರದಲ್ಲಿ ಹೊರಗಿನ ತಿಂಡಿಗಳನ್ನು ತಂದು ತಿನ್ನುವುದು, ಮಡಿಯಲ್ಲಿ ಸೇವೆ ಮಾಡುವವರನ್ನು ಮುಟ್ಟುವುದು, ನಿಮಗೆ ಅಂದರೆ ಭಕ್ತರಿಗೆ ನಿಷೇಧಿಸಲ್ಪಟ್ಟ ದ್ವಾರಗಳಲ್ಲಿ ಬಲವಂತವಾಗಿ ಪ್ರವೇಶ ಮಾಡಲು ಹೋಗುವುದು, ಮಠದ ಛತ್ರದ ಕೊಠಡಿಗಳಲ್ಲಿರುವ ವಸ್ತುಗಳನ್ನು ಹಾಳು ಮಾಡುವುದು, ಪಾನ್ ಪರಾಗ್ಗಳನ್ನು ಹಾಕಿ ಎಲ್ಲೆಂದರಲ್ಲಿ ಉಗುಳುವುದು, ಏಕಾದಶಿ ಗ್ರಹಣ ದಿನಗಳಂದು ಅನ್ನವನ್ನು ಭಕ್ಷಿಸುವುದು, ಧೂಮಪಾನ ಮದ್ಯಪಾನ ಮಾಡುವುದು, ನದಿಯಲ್ಲಿ ಮಲಮೂತ್ರ ವಿಸರ್ಜಿಸುವುದು, ನಿಮ್ಮ ವಾಹನಗಳಲ್ಲಿ ಸಿನಿಮಾ ಹಾಡುಗಳನ್ನು ಹಾಕುವುದು, ಇವುಗಳನ್ನು ಮಾಡಬಾರದು. ರಾಯರಿಗೆ ಅಸ್ತೋದಕವಾಗುವುದಕ್ಕಿಂತಲೂ ಮೊದಲೇ ಊಟವನ್ನು ಮಾಡಿ ಮಠದ ಕೆಳಗೆ ಬರುವುದು ಮತ್ತು ಅಸ್ತೋದಕಕ್ಕಿಂತಲೂ ಮೊದಲೇ ಭೋಜನದ ಚಿಹ್ನೆಗಳಾದ ಅಕ್ಷತೆ, ಅಂಗಾರಕಗಳನ್ನು ಧರಿಸಿ ಮಠದೊಳಗೆ ಬಂದು ರಾಯರ ದರ್ಶನ ಮಾಡುವುದು ಮಹಾಪಾಪ ಕಾರ್ಯವಾಗುತ್ತದೆ. ನೋಡಿದ್ರಲ್ಲ, ನಾವು ತಿಳಿಸಿದ ಎಲ್ಲ ಮಾಹಿತಿಗಳನ್ನು ತಾವು ಚಾಚೂ ತಪ್ಪದೆ ಅನುಸರಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಕೃಪೆಗೆ, ಅನುಗ್ರಹಕ್ಕೆ, ಆಶೀರ್ವಾದಕ್ಕೆ, ಅವರ ದಿವ್ಯ ದೃಷ್ಟಿಗೆ ಪಾತ್ರರಾಗಿ. ಹಾಗೇನೆ ಎಲ್ಲ ಸಜ್ಜನ ಕೋಟ್ಯಾಂತರ ಭಕ್ತರಿಗೂ ಶ್ರೀ ಗುರುರಾಯರು ಒಳಿತನ್ನುಂಟು ಮಾಡಲಿ ಎಂಬುದೇ ನಮ್ಮ SGRS Entertainment YouTube ಚಾನೆಲ್ನ ಮಹದಾಶಯ. ಹಾಗೆಯೇ ಮುಂದಿನ ಭಾಗದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆತ್ಮೀಯರೇ, ನಿಮ್ಮ ಚಲನಚಿತ್ರ ನಟ, ಸಾಹಿತಿ ಮತ್ತು ನಿರ್ದೇಶಕ ತನ್ಮಯ್ ಎಸ್ ಅನಂತಕುಮಾರ್ನ ಪ್ರಣಾಮಗಳು. ಇಷ್ಟು ದಿನ ತಾವು ನಮ್ಮ SGRS Entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ನಾವು ನೀಡುತ್ತಿರುವ ಸಾಮಾಜಿಕ ಕಳಕಳಿಯ ಶಾರ್ಟ್ ಮೂವಿಗಳನ್ನು ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ, ಪವಾಡ, ಮಹಿಮೆಗಳನ್ನು ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸಿದಿರಿ. ಹಾಗೆ ಲೈಕು, ಕಾಮೆಂಟು, ಶೇರ್ ಮಾಡಿ ಸಬ್ಸ್ಕ್ರೈಬು ಮಾಡಿಕೊಂಡಿದ್ದೀರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧಿಕರಿಗೂ ನಾವು ಹಾಕುವ ಪ್ರತಿಯೊಂದು ವಿಡಿಯೋಗಳನ್ನು ಶೇರ್ ಮಾಡಿ ನಮ್ಮ SGRS Entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಈ ಮುಖಾಂತರ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜೈ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಾಯೇ ನಮಃ.